ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಪಂಚವಟಿಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಜಟಾಯುವನ್ನು ಕಂಡು ಅವನ ಪೂರ್ವೋತ್ತರಗಳನ್ನು ಕೇಳಿದುದು, ಅವನೊಡನೆ ಸೇರಿ ಎಲ್ಲರೂ ಪಂಚವಟಿಗೆ ಹೋದುದು ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ಅಗಸ್ತ್ಯ ಮಾರ್ಗದರ್ಶನದಂತೆ ಪಂಚವಟಿಗೆ ಪ್ರಯಾಣ ಮಾಡುತ್ತಿರುವಾಗ ನಡುದಾರಿಯಲ್ಲಿ ಆಲದ ಮರದ ಮೇಲೆ ದೊಡ್ಡ ಆಕಾರವುಳ್ಳ ಒಂದು ಹದ್ದು ಕುಳಿತಿರುವುದನ್ನು ಕಂಡನು. ಅದರ ಆಕಾರವನ್ನು ನೋಡಿದಾಗಲೇ ಅದು ಬಹು ಶಕ್ತಿಯುಳ್ಳದ್ದಾಗಿರಬಹುದೆಂದು ತೋರಿತು. ಮಹಾತ್ಮರಾದ ರಾಮಲಕ್ಷ್ಮಣರಿಬ್ಬರು ಅದನ್ನು ನೋಡಿ ಯಾವನೋ ರಾಕ್ಷಸನೊಬ್ಬನು ಪಕ್ಷಿರೂಪದಿಂದ ಇರಬಹುದೆಂದು ಶಂಕಿಸಿ ಅದರ ಸಮೀಪಕ್ಕೆ ಬಂದು, ಎಲೈ, ನೀನು ಯಾರು ಎಂದು ಕೇಳಿದರು. ಆಗ ಆ ಪಕ್ಷಿಯು ಅವರನ್ನು ಸಂತೋಷಪಡಿಸುವಂತೆ ಕಿವಿಗಿಂಪಾದ ಮಾತಿನಿಂದ, ಎಲೈ ವತ್ಸನೆ, ನನ್ನನ್ನು ಅನ್ಯನೆಂದು ಭಾವಿಸಬೇಡ, ನಾನು ನಿನ್ನ ತಂದೆಗೆ ಪ್ರಿಯಮಿತ್ರನು ಎಂದಿತು. ಹೀಗೆ ತಾನು ದಶರಥನ ಮಿತ್ರನೆಂದು ಆ ಪಕ್ಷಿಯು ಹೇಳಿದೊಡನೆ ರಾಮನಿಗೆ ಆ ಪಕ್ಷಿಯಲ್ಲಿ ಗೌರವ ಜ್ಞಾನ ಉಂಟಾಯಿತು. ಆಗಲೇ ಆ ಪಕ್ಷಿಯನ್ನು ತಕ್ಕಂತೆ ಪೂಜಿಸಿದನು. ಆಮೇಲೆ ಆ ಪಕ್ಷಿಯ ವಂಶವೃತ್ತಾಂತವನ್ನು ಹೆಸರನ್ನು ಕೇಳಿದನು. ಅದಕ್ಕೆ ಆ ಪಕ್ಷಿಯು ಮೊದಲು ರಾಮನಿಗೆ ಸಮಸ್ತ ಭೂತಗಳ ಉತ್ಪತ್ತಿ ಪ್ರಕಾರವನ್ನು, ತನ್ನ ಕುಲವನ್ನು, ತನ್ನ ಹೆಸರನ್ನು ಹೇಳಲಾರಂಭಿಸಿ, ಎಲೈ ಮಹಾಬಾಹುವಾದ ರಾಮನೇ, ಪೂರ್ವದಲ್ಲಿ ಪ್ರಸಿದ್ಧಿಗೊಂಡ ಪ್ರಜಾಪತಿಗಳೆಲ್ಲರ ಹೆಸರನ್ನು ಮೊದಲು ನಿನಗೆ ಕ್ರಮವಾಗಿ ತಿಳಿಸುವೆನು ಕೇಳು. ಅವರಲ್ಲಿ ಕರ್ದಮನೆಂಬುವನು ಮೊದಲನೆಯವನು, ಎರಡನೆಯವನು ವಿಕ್ರೀತನು, ಶ್ರೇಷ್ಠನೆಂಬುವನು ಮೂರನೆಯವನು. ಅನೇಕ ಪುತ್ರರನ್ನು ಪಡೆದವನಾಗಿಯೂ ವೀರ್ಯವಂತನಾಗಿಯೂ ಇದ್ದ ಸಂಶ್ರಯನೆಂಬುವನು ನಾಲ್ಕನೆಯವನು. ಹಾಗೆಯೇ ಸ್ಥಾಣು, ಮರೀಚಿ, ಅತ್ರಿ, ಮಹಾಬಲಾಢ್ಯನಾದ ಕ್ರತು, ಪುಲಸ್ತ್ಯನು, ಅಂಗೀರಸ್ಸು, ಪ್ರಚೇತಸ್ಸು, ಪುಲಹನು, ದಕ್ಷನು, ವಿವಸ್ವಂತನು ಎಂಬಿವರೆಲ್ಲರೂ ಕ್ರಮವಾಗಿ ಪ್ರಖ್ಯಾತರಾಗಿದ್ದರು. ಅರಿಷ್ಟನೇಮಿ ಎಂಬ ನಾಮಾಂತರವುಳ್ಳ ಮಹಾ ತೇಜಸ್ವಿಯಾದ ಕಶ್ಯಪನೆಂಬುವನು ಇವರಲ್ಲಿ ಕೊನೆಯವನು. ಇವರಲ್ಲಿ ದಕ್ಷನೆಂಬುವನಿಗೆ ಮಹಾ ಯಶಸ್ವಿನಿಯರಾದ ಅರವತ್ತು ಮಂದಿ ಹೆಣ್ಣು ಮಕ್ಕಳಿದ್ದುದಾಗಿ ಕೇಳುವೆವು. ಈ ಅರವತ್ತು ಮಂದಿಯಲ್ಲಿ ಅದಿತಿ, ದಿತಿ, ಧನು, ಕಾಳಿಕೆ, ತಾಮ್ರೆ, ಕ್ರೋಧವಶೆ, ಮನು, ಅನವೆ ಎಂಬ ಎಂಟು ಮಂದಿ ಉತ್ತಮ ಕನ್ಯೆಯರನ್ನು ಕಶ್ಯಪನು ಮದುವೆ ಮಾಡಿಕೊಂಡನು. ಇವರಲ್ಲಿ ಕಶ್ಯಪನಿಗೆ ಬಹಳ ಪ್ರೀತಿಯು ಹುಟ್ಟಿತು. ಒಮ್ಮೆ ಆತನು ಆ ಎಂಟು ಮಂದಿಯನ್ನು ಕರೆದು, ಎಲೈ ಪ್ರಿಯ ಪತ್ನಿಯರೇ, ನನಗೆ ಸಮಾನರಾಗಿ ಮೂರು ಲೋಕವನ್ನು ಆಳಬಲ್ಲ ಪುತ್ರರನ್ನು ನೀವು ಪಡೆಯಿರಿ ಎಂದು ಅನುಗ್ರಹಿಸಿದನು.
ಆಗ ಅದಿತಿ, ದಿತಿ, ಕಾಳಿಕೆ ಈ ಮೂವರು ಅದರಿಂದ ಅದೇ ಮನಸ್ಸುಳ್ಳವರಾಗಿದ್ದರು. ಉಳಿದವರು ಅಲಕ್ಷ್ಯದಿಂದ ಬೇರೆ ಮನಸ್ಸುಳ್ಳವರಾಗಿದ್ದರು. ಆಮೇಲೆ ಅದಿತಿಯಲ್ಲಿ ದ್ವಾದಶಾದಿತ್ಯರು, ಅಷ್ಟವಸುಗಳು, ಏಕಾದಶ ರುದ್ರರು, ಅಶ್ವಿನಿ ದೇವತೆಗಳಿಬ್ಬರು, ಹೀಗೆ ಮೂವತ್ತ ಮೂರು ದೇವತೆಗಳು ಜನಿಸಿದರು. ದಿತಿ ಎಂಬುವಳು ಯಶಸ್ವಿಗಳಾದ ದೈತ್ಯರನ್ನು ಪುತ್ರರನ್ನಾಗಿ ಪಡೆದಳು. ಮೊದಲು ವನಗಳಿಂದಲೂ ಸಮುದ್ರಗಳಿಂದಲೂ ಕೂಡಿದ ಸಮಸ್ತ ಭೂಮಿಯು ಆ ದೈತ್ಯರ ವಶವಾಗಿಯೇ ಇದ್ದಿತು. ಧನುವೆಂಬುವಳು ಅಶ್ವಗ್ರೀವನೆಂಬ ಪುತ್ರನನ್ನು ಪಡೆದಳು. ಕಾಳಿಕೆ ಎಂಬುವಳು ನರಕ ಕಾಲರೆಂಬ ಪುತ್ರರಿಬ್ಬರನ್ನು ಪಡೆದಳು. ತಾಮ್ರೆ ಎಂಬುವಳು ಕ್ರೌಂದಿ, ಭಾಸಿ, ಶೇನಿ, ಧೃತರಾಷ್ಟ್ರಿ, ಶುಕಿ ಎಂಬ ಲೋಕವಿಶ್ ಲೋಕವಿಶ್ರುತರಾದ ಐದು ಮಂದಿ ಕನ್ಯೆಯರನ್ನು ಪಡೆದಳು. ಈ ಪಂಚ ಕನ್ಯೆಯರಲ್ಲಿ ಕ್ರೌಂಚಿ ಎಂಬುವಳಿಂದ ಗೂಗೆಗಳು, ಭಾಸಿ ಎಂಬುವಳಿಂದ ಭಾಸಪಕ್ಷಿಗಳು, ಶೇನಿಯಿಂದ ಗಿಡುಗಗಳು ಮತ್ತು ಮಹಾವೀರ್ಯವುಳ್ಳ ಹದ್ದುಗಳು ಜನಿಸಿದವು. ಧೃತರಾಷ್ಟ್ರಿ ಎಂಬ ಕನ್ಯಕೆಯು ಹಂಸಗಳನ್ನು, ಕಲಹಂಸಗಳನ್ನು, ಚಕ್ರವಾಕ ಪಕ್ಷಿಗಳನ್ನು ಹಡೆದಳು. ಶುಕಿ ಎಂಬುವಳಿಗೆ ನತೆ ಎಂಬ ಮಗಳು ಹುಟ್ಟಿದಳು. ನತೆಗೆ ವಿನತೆ ಎಂಬ ಮಗಳಾದಳು. ಕಶ್ಯಪ ಪತ್ನಿಯರಲ್ಲಿ ಆರನೆಯವಳಾದ ಕ್ರೋಧವಶ ಎಂಬುವಳಿಗೆ ಹತ್ತು ಮಂದಿ ಹೆಣ್ಣು ಮಕ್ಕಳಾದರು. ಅವರಿಗೆ ಕ್ರಮವಾಗಿ ಮೃಗಿ, ಮೃಗಮಂದ್ರೆ, ಹರಿ, ಭದ್ರಮದೆ, ಮಾತಂಗಿ, ಶಾರ್ದೂಲಿ, ಶ್ವೇತೆ, ಸುರಭಿ, ಸರ್ವಲಕ್ಷಣ ಸಂಪನ್ನೆಯಾದ ಸುರಸೆ, ಕದ್ರುಕೆ ಎಂಬುವರು ಹುಟ್ಟಿದರು. ಹೀಗೆ ಎಲೈ ಪುರುಷ ಶ್ರೇಷ್ಠನಾದ ರಾಮನೇ, ಈಗ ಲೋಕದಲ್ಲಿರುವ ಜಿಂಕೆಯ ಜಾತಿಗಳೆಲ್ಲವೂ ಮೃಗಿಯಿಂದ ಹುಟ್ಟಿದವು. ಮೃಗಮಂದ್ರೆ ಎಂಬುವಳಿಗೆ ಕರಡಿಗಳು, ಚಮರ ಮೃಗಗಳು, ಶ್ರಮರವೆಂಬ ಮೃಗಗಳು ಮಕ್ಕಳಾದವು. ಹರಿ ಎಂಬುವಳಿಂದ ಸಿಂಹಗಳು, ವಾನರಗಳು ಹುಟ್ಟಿದವು. ಭದ್ರಮದೆಗೆ ಇರಾವತಿ ಎಂಬ ಮಗಳೊಬ್ಬಳು ಹುಟ್ಟಿ ಅವಳಿಂದ ಐರಾವತಿ ಎಂಬ ಶ್ರೇಷ್ಠವಾದ ದಿಗ್ಗಜವು ಹುಟ್ಟಿತು. ಎಲೈ ಪುರುಷ ಶ್ರೇಷ್ಠನೇ, ಮಾತಂಗಿ ಎಂಬುವಳಿಂದ ಆನೆಗಳು ಹುಟ್ಟಿದವು. ಶಾರ್ದೂಲಿ ಎಂಬುವಳಿಂದ ಸಿಂಗಳೀಕಗಳು, ಹುಲಿಗಳು ಹುಟ್ಟಿದವು. ಅವರಲ್ಲಿ ರೋಹಿಣಿ ಮತ್ತು ಗಂಧರ್ವಿ ಎಂಬ ಹೆಣ್ಣು ಮಕ್ಕಳಿಬ್ಬರು ಹುಟ್ಟಿದರು. ಅವರಲ್ಲಿ ರೋಹಿಣಿಯು ಗೋವುಗಳನ್ನು, ಗಂಧರ್ವಿಯು ಕುದುರೆಗಳನ್ನು ಉಂಟು ಮಾಡಿದರು. ಸುರಸೆ ಎಂಬುವಳಿಂದ ಅನೇಕ ಫಣೆಗಳುಳ್ಳ ಸರ್ಪಗಳು, ಕದ್ರುವಿನಿಂದ ಇತರ ಸಾಮಾನ್ಯ ಸರ್ಪಗಳು ಹುಟ್ಟಿದವು. ಮನುವೆಂಬ ಕಶ್ಯಪ ಭಾರ್ಯೆಯು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ಮನುಷ್ಯ ಜಾತಿಯನ್ನು ಪಡೆದಳು. ಅನಲೆ ಎಂಬುವಳು ಉತ್ತಮ ಫಲವನ್ನು ಕೊಡುವ ವೃಕ್ಷ ಜಾತಿಗಳೆಲ್ಲವನ್ನೂ ಪಡೆದಳು. ಎಲೈ ವೀರನೇ, ಇನ್ನು ನನ್ನ ಕುಲದ ಸಂಬಂಧವನ್ನು ಹೇಳುವೆನು ಕೇಳು. ಶುಕಿ ಎಂಬುವಳಿಗೆ ವಿನತೆಯು ಮೊಮ್ಮಗಳೆಂದು ಮೊದಲೇ ಹೇಳಿರುವೆನಲ್ಲವೇ. ಕದ್ರುವೆಂಬುವಳು ಸುರಸೆಯ ತಂಗಿಯು. ಕದ್ರುವಿಗೆ ಸಾವಿರ ತಲೆಗಳಿಂದ ಭೂಮಿಯನ್ನು ಹೊತ್ತಿರತಕ್ಕ ಆದಿಶೇಷನು ಜನಿಸಿದನು. ವಿನತೆಗೆ ಗರುಡನೆಂದು, ಅನೂರುವೆಂದು ಪ್ರಸಿದ್ಧರಾದ ಇಬ್ಬರು ಮಕ್ಕಳಾದರು. ಎಲೈ ಪರಂತಪನೆ, ನಾನು ಆ ಅನೂರುವಿಗೆ ಶೇನಿಯಲ್ಲಿ ಹುಟ್ಟಿದ ಮಗನು. ನನಗೆ ಸಂಪಾತಿ ಎಂಬ ಒಬ್ಬ ಅಣ್ಣನುಂಟು. ನನಗೆ ಜಟಾಯುವೆಂದು ಹೆಸರು. ನೀನು ಇಷ್ಟಪಟ್ಟರೆ ನಿನ್ನ ವನವಾಸ ಕಾಲದಲ್ಲಿ ಸಹಾಯಕನಾಗಿರಬೇಕೆಂದು ಕೋರುವೆನು. ಈ ಕಾಡಿನಲ್ಲಿ ಕ್ರೂರ ಮೃಗಗಳು ಬಹಳವಾಗಿರುವವು, ರಾಕ್ಷಸರು ಹೆಚ್ಚಾಗಿರುವರು. ಈ ಪ್ರದೇಶವು ಬಹು ದುರ್ಗಮವಾದುದು. ಎಲೈ ರಾಮನೇ, ನೀನು ಲಕ್ಷ್ಮಣನೊಡನೆ ಎಲ್ಲಿಯಾದರೂ ಹೊರಗೆ ಹೋಗಿ ಸುತ್ತಿ ಬರಬೇಕಾಗಿದ್ದರೆ ನಾನು ಈ ಸೀತೆಗೆ ಕಾವಲಾಗಿರುವೆನು. ಇನ್ನೂ ಅನೇಕ ವಿಧದಲ್ಲಿ ನನ್ನಿಂದ ನಿನಗೆ ಸಹಾಯವುಂಟು ಎಂದನು. ಇದನ್ನು ಕೇಳಿ ರಾಮನು ಅತ್ಯಾದರದಿಂದ ಆ ಜಟಾಯುವನ್ನು ಪೂಜಿಸಿ ಸಂತೋಷದಿಂದ ಆತನ ದೇಹವನ್ನು ಅಪ್ಪಿಕೊಂಡನು. ಆ ಜಟಾಯುವು ಕೂಡ ಬಾರಿ ಬಾರಿಗೂ ತನಗೂ ದಶರಥನಿಗೂ ಇದ್ದ ಸ್ನೇಹವನ್ನು ಹೇಳಿ ಕೊಂಡಾಡುತ್ತಿರಲು ಅದನ್ನು ರಾಮನು ಅತ್ಯಾದರದಿಂದ ಕೇಳುತ್ತಾ ಪಿತೃಭಕ್ತಿಯಿಂದ ಆ ಜಟಾಯುವಿಗೆ ನಮಸ್ಕರಿಸುತ್ತಿದ್ದನು. ಕೊನೆಗೆ ರಾಮನು ಸೀತೆಯ ರಕ್ಷಣೆಯನ್ನು ನೋಡಿಕೊಳ್ಳುವಂತೆ ಜಟಾಯುವಿಗೆ ಅನುಮತಿಯನ್ನು ಕೊಟ್ಟು ಮಹಾಬಲಾಢ್ಯನಾದ ಆ ಪಕ್ಷಿರಾಜನೊಡನೆಯೂ ಸೀತಾ ಲಕ್ಷ್ಮಣರೊಡನೆಯೂ ಮುಂದೆ ಹೊರಟು ಅಗ್ನಿಯು ಶಲಭಗಳನ್ನು ದಹಿಸುವಂತೆ ಶತ್ರುಗಳನ್ನು ನಿರ್ಮೂಲ ಮಾಡಬೇಕೆಂಬ ಅತ್ಯಾತುರವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪಂಚವಟಿಗೆ ಬಂದು ಸೇರಿದನು. ಇಲ್ಲಿಗೆ ಹದಿನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.